ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ನಿಮ್ಮ ಸಿನಿಮಾ ಎಲ್ಲ ನೋಡ್ತೀರಾ ಸರ್?
ಸರ್ ನೋಡ್ತೀನಿ, ತುಂಬ ಸಿನಿಮಾ ತುಂಬ ಆಸಕ್ತಿದಾಯಕವಾದದ್ದು ಸಿನಿಮಾ ನೋಡ್ತೀನಿ ಸರ್ ನಾನು.
ಯಾರು ನಿಮ್ಮ ಫೇವ್ರೇಟ್ ಆಯ್ತು ಹೇಳೋದಾದ್ರೆ?
ಸರ್ ಮೊದಲಿಂದನೂ ಚಿಕ್ಕವನಿದ್ದಾಗಿಂದನೂ ಕೂಡ ನಾನು ಸುದೀಪ್ ಸರ್ ಅಂದರೆ ತುಂಬ ಇಷ್ಟ.
ಹೌದು.
ಆ್ಯಕ್ಚುಲಿ ಸುದೀಪ್ ಸರ್ ಸಿನಿಮಾಗಳನ್ನ ನಾನು ಅವತ್ತಿಂದ ನಾನು ಅಬ್ಸರ್ವ್ ಮಾಡ್ತೀನಿ. ನನಗೊಂದು ಟೈಮಲ್ಲಿ ನಾನು ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ, ಮೊದಲು ಚಿಕ್ಕವನಾಗಿದೆ, ಸುದೀಪ್ ಸರ್ ಥರನೇ ಕಾಣಿಸ್ತಾ ಇದ್ದೆ ನಾನು.
ಹ್ಮ್.
ಎಲ್ಲರೂ ನನಗೆ ಅನ್ನೋರು ಸುದೀಪ್ ಸರ್ ಥರ ನೀನು ಕಾಣಿಸ್ತೀಯಲ್ಲ ಅಂತ ಹೇಳೋರು. ಮತ್ತು ಅವ್ರ ವಾಯ್ಸ್ ನನಗೆ ತುಂಬ ಚೆನ್ನಾಗಿ, ಅವ್ರ ಇಷ್ಟ ನನಗೆ, ಅವ್ರ ವಾಯ್ಸ್ ಇಷ್ಟ ನನಗೆ.
ಹೌದು.
ಸುಮಾರು ಸಿನಿಮಾಗಳಿಗೆ ಅವ್ರ ವಾಯ್ಸ್ ಕೇಳಿದ್ದೀನಿ. ಬೇರೆ ಸಿನಿಮಾಗಳಿಗೆ ಅವರು ಫ್ರೆಂಡ್ ಸಿನಿಮಾಗಳಿಗೆಲ್ಲ ಅವರು ಡಬ್ಬಿಂಗ್ ಕೊಟ್ಟಾಗ ಆ ವಾಯ್ಸ್, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಾಗ ತುಂಬ ಚೆನ್ನಾಗಿದೆ ಅವ್ರ ವಾಯ್ಸ್. ಏನೋ ಒಂದು ವಾಯ್ಸ್ ಅವ್ರು ಕೇಳೋದ್ರಲ್ಲಿ ಆ ವಾಯ್ಸ್ ಕೇಳ್ತಾ ಇದ್ದೇನೆ, ಏನೋ ಒಂಥರ ವೈಬ್ ಬಂದ್ಬಿಡುತ್ತೆ ಮನುಷ್ಯನ ಮೈಂಡಿಗೆ. ಅವ್ರಿಗೆ ತುಂಬ ಇಷ್ಟ ಸರ್. ಅದು ಬಿಟ್ಟರೆ APJ Abdul Kalam ಅವರು ಸರ್, ಏನೂ ಇಲ್ಲದ ಮನುಷ್ಯ ರಾಷ್ಟ್ರಪತಿ ಆಗ್ತಾರೆ ಅಂದರೆ ನಮಗೆ ಎಲ್ಲ ಥರ ಸ್ನೇಹಿತರುಗಳಿದ್ದು ನಾವ್ಯಾಕೆ ಆಗಬಾರ್ದು?
ಹ್ಮ್ ಹ್ಮ್ ಹೌದು. ಹೌದು
ನನ್ನ ಫ್ರೀ ಟೈಮಲ್ಲಿ ಅಬ್ದುಲ್ ಕಲಾಂ ಅವರ ಪುಸ್ತಕ ಓದ್ತಾ ಇರ್ತೀನಿ, ಬೇರೆ ಬೇರೆ ಪುಸ್ತಕಗಳನ್ನ ಓದ್ತಾ ಇರ್ತೀನಿ. ಒಂದೇನೋ ಸರ್, ಒಂದು ಏನೋ ಒಂದು ನಡ್ಕೊಂಡು ಹೋಗ್ತಾ ಇದೆ ಸರ್ ಭಗವಂತನ ಆಶೀರ್ವಾದದಿಂದ.
ಸರ್, ಇದೆಲ್ಲ ಕೇಳಾದ್ಮೇಲೆ ನಿಮ್ಮ ಗುರಿ ಏನಿದೆ ಅಂಡ್ ಫ್ಯೂಚರ್?
ಸರ್ ನಾನು ಹೇಳಿದೆ, ನಮ್ಮದು ಕರ್ನಾಟಕದಲ್ಲಿ ನಾನೊಂದು ಇನ್ನೊಂದು 2-3 ಹೋಟೆಲ್ಗಳನ್ನ ನಾನು ಅತಿ ಶೀಘ್ರದಲ್ಲಿ ನಾನು ಬೆಂಗಳೂರಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಅದು ಬಿಟ್ಟರೆ ನನ್ನದೇ ಆದಂಥ FM channel ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಮ್.
ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಆಸಕ್ತಿ ಇದೆ ನನಗೆ ಅದರಲ್ಲಿ. ಟಿವಿಗಿಂತ ನನಗೆ ಜನಗಳು ಒಂದು ಭಾವನೆಗಳನ್ನ ಆಡಿಯೋದಲ್ಲಿ ತುಂಬ ಚೆನ್ನಾಗಿ ಕೇಳಿಸ್ಕೊತಾರೆ.
ಹೌದು ಹೌದು.
ಆ ಒಂದು ಅವ್ರ ಮನಸ್ಸನ್ನ ಮುಟ್ಟಬೇಕು. ಅವರು ನಮ್ಮಲ್ಲಿ ಆಲ್ರೆಡಿ ತುಂಬ ಜನ FM ಚಾನಲ್ಗಳಿದೆ, ಅದನ್ನು ಬಿಟ್ಟು ಇನ್ನೊಂದು ಏನಾದ್ರು ಹೊಸದಾಗಿ ಏನಾದ್ರು ಜನಗಳಿಗೆ ಕೊಡೋಣ ಅಂತ ಉದ್ದೇಶದಿಂದ ನಾನು ಅದಕ್ಕೊಂದು ಕೈ ಹಾಕಿದ್ದೀನಿ ಸರ್. ಇವಾಗ ಆಲ್ರೆಡಿ ಅದರ ಮೇಲೆ ಕೆಲಸ ನಡೀತಾ ಇದೆ
ಇನ್ನೊಂದು ಕೇಳ್ಪಟ್ಟೆ, ತುಂಬ ಅನಾಥಾಶ್ರಮಗಳಿಗೆ ನಿಮ್ಮ ಕೈಯಾರೆ ದಾನ ಮಾಡೋದು, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದೀರಾ ಅಂತೆ. ಎಷ್ಟೋ ಜನಕ್ಕೆ ಕೈಯಲ್ಲಿ ಆಗದೆ ಇರೋ ಟೈಮಲ್ಲಿ ಕೂಡ ಬಹಳಷ್ಟು ಹೆಲ್ಪ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ.
ಸರ್. ಏನಿಲ್ಲ ಸರ್, ಜೀವನದಲ್ಲಿ ನಾನು ಅಂದ್ಕೊಂಡಿದ್ದೆ ಸರ್, ಬರುವಾಗ ಒಬ್ಬನೇ ಹೋಗುವಾಗ ಒಬ್ಬನೇ, ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಬಂದು ಹೋಗುವ ಮಧ್ಯೆ ನೀನೇನೋ ಮಾಡಿ ಹೋದೆ ಮಗನೇ.
ಅದನ್ನ ನೀವು
ಸರ್ ನಾನು ಎಲ್ಲರೂ ಹೇಳ್ತಾ ಇದ್ದೀನಿ ಸರ್, ನಾವೇನೂ ತೊಗೊಂಡೋಗಲ್ಲ ಸರ್. ಬರಬೇಕಾಗಿದ್ದು ಒಬ್ಬರೇ ಬಂದಿದ್ದೀವಿ, ಹೋಗೋನು ಒಬ್ಬರೇ ಹೋಗ್ತೀವಿ. ಆದಷ್ಟು ನಮ್ಮ ಕೈಯಲ್ಲಿ ಸಹಾಯ ಮಾಡೋಣ. ನಮ್ಮ ಹಿರಿಯರೆಲ್ಲ ಹೇಳ್ತಾರೆ, ಏಯ್ ಎಡಗೈಯಲ್ಲಿ ಮಾಡಿದ ಬಲಗೈ ಗೊತ್ತಾಗಬಾರ್ದು, ಹಂಗೆ ನೀನು ಮಾಡ್ತಾ ಬರೋ ಅಂತ ಹೇಳ್ತಾರೆ ನಮ್ಮ ಅಪ್ಪ ಅವರೆಲ್ಲ ಹೇಳ್ತಾರೆ. ನಾನು ಅದೇ ಥರ ಮಾಡ್ತೀನಿ, ಬಟ್ ಆದರೂ ಕೂಡ ಅದು ಗೊತ್ತಾಗತ್ತೆ. ಬಟ್ ಏನು ನನ್ಗೆ ಆ ಥರ ಏನೂ ಇಲ್ಲ ಸರ್ ಜೀವನದಲ್ಲಿ ತೊಗೊಂಡೋಗೋದು.
ಅಂದ್ರೆ
ಇರೋದ್ರಲ್ಲೇ ನಾನು ಸಂಪಾದನೆ ಮಾಡೋದ್ರಲ್ಲೇ ಒಂದಿಷ್ಟು ಪರ್ಸೆಂಟ್ ಅಂತ ದುಡ್ಡನ್ನ ನಾನು ಎತ್ತಿಡ್ತೀನಿ, ಅದನ್ನು ಬೇಕಾಗಿರುವಂಥ ಸಹಾಯ ಮಾಡ್ತೀನಿ. ನನಗೆ ಬೇಕಾಗಿರುವಂಥ ಅನಾಥಾಶ್ರಮಗಳಿಗೆ ನಾನು ಹೋಗ್ತೀನಿ, ಭೇಟಿ ಮಾಡ್ತೀನಿ, ಅವ್ರಿಗೆ ಏನು ಬೇಕು ಬೇಡ ಅನ್ನೋದನ್ನು ಕೇಳ್ತೀನಿ, ಅದನ್ನು ಸಹಾಯ ಆದಷ್ಟು ನಾನು ಸಹಾಯ ಮಾಡ್ತೀನಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದಿಂದ ಯಾರು ಓದ್ತೀನಿ ಅಂತ ಬರ್ತಾರೆ, IAS, IPS, KAS, ಅವ್ರಿಗೆಲ್ಲ ಬುಕ್ಸ್ ಕೊಡಿಸುವಂಥದ್ದು, ಅವ್ರಿಗೆಲ್ಲ ಬೆಂಗಳೂರಲ್ಲಿ ಉಳ್ಕೊಳ್ಳೋಕ್ಕೆ ರೂಮ್ ವ್ಯವಸ್ಥೆ ಮಾಡುವಂಥದ್ದು.
ಹಾ, ಅದೇ books ಎಲ್ಲ ಕೇಳ್ಪಟ್ಟೆ, ಬುಕ್ಸ್ ಕೊಟ್ಟಿರೋದು.
ಆಮೇಲೆ ನನಗೆ ಸ್ಪೋರ್ಟ್ಸಲ್ಲಿ ಯಾರು ತುಂಬ ಆಸಕ್ತಿ ಇರ್ತಾರೆ, ಅವ್ರದ್ದು ಯಾವುದೇ ಮಟ್ಟಕ್ಕೆ ಹೋಗ್ತೀನಿ ಅಂದರೆ ಅವ್ರಿಗೆ ಏನು ಬೇಕು ವ್ಯವಸ್ಥೆ, ಅವ್ರ ಫ್ಲೈಟಿಂದ ಹಿಡ್ಕೊಂಡು ಅವ್ರಿಗೆ ಏನು ಬೇಕು ಎಲ್ಲ ವ್ಯವಸ್ಥೆನೂ ನಾನು ಮಾಡಿಕೊಡ್ತೀನಿ.
ಹಾ,
ವರ್ಷಕ್ಕೆ ಒಂದು 25-30 ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡಿಸ್ತೀನಿ. ಗೌರ್ಮೆಂಟ್ ಸ್ಕೂಲ್ಗಳಿಗೆ ಬೇಕಾಗಿರುವಂಥ ಮಕ್ಕಳುಗಳಿಗೆ ಪೆನ್ನು, ಪುಸ್ತಕ, ಬ್ಯಾಗು ಆದಷ್ಟು ನಾನು ಸಹಾಯ ಮಾಡ್ತೀನಿ ಸರ್.
ಉತ್ತರ ಕರ್ನಾಟಕ ಮಂದಿ ತುಂಬಾ ಪುಣ್ಯ ಮಾಡಿರ್ತಾರೆ ಅನ್ಸುತ್ತೆ ನಿಮ್ಮಂತ ಒಂದು ಜನ ನಾಯಕನ ಪಡೆಯಕ್ಕೆ ಅನ್ಸುತ್ತೆ.
ಸರ್, ಉತ್ತರ ಕರ್ನಾಟಕ ಅಂತ ಅಷ್ಟೇ ಅಲ್ಲ ಸರ್, ಯಾಕಂದರೆ ಅಲ್ಲಿ ಪ್ರತಿಭೆಗಳಿದೆ ಸರ್, ಹೊರಗಡೆ ಬರೋಕ್ಕಾಗ್ತಿಲ್ಲ ಸರ್, ಹೊರಗಡೆ ಅವಕಾಶ ಯಾರಿಗೂ ಸಿಗ್ತಾ ಇಲ್ಲ ಸರ್.
ಹೌದು, ಅಲ್ಲಿ ತುಂಬಾ ಜನ ಜಾಸ್ತಿ ಜನ ಬರಲ್ಲ ಕೂಡ.
ಅಂಥವ್ರಿಗೆ ಏನಾದರೂ ಒಂದು ದಾರಿ ದೀಪ ಹಾಕಬೇಕು, ಅವ್ರಿಗೆ ಏನಾದ್ರು ಒಂದು ಸಪೋರ್ಟ್ ಸಿಗಬೇಕು. ನಾವೆಲ್ಲರೂ ಎಲ್ಲ, ನಾನು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಆ ಥರ ನಾನು ಯಾವುದನ್ನು ಇಲ್ಲಿ ಒಬ್ಬರದೇ ಅಂತ ನಾನು ಹೇಳ್ತಾ ಇಲ್ಲ ಸರ್. ಎಲ್ಲದರಲ್ಲೂ ಒಳ್ಳೆ ಟ್ಯಾಲೆಂಟ್ ಇರೋರು ಇದ್ದಾರೆ. ನಾವೆಲ್ಲ ಮೈಸೂರಲ್ಲೆಲ್ಲ ಇರೋರಿಗೆಲ್ಲ ನಾವು ಮಾಡಿದ್ವಿ, ಹೆಲ್ಪ್ ಮಾಡಿದ್ದೀವಿ.
ಹ್ಮ್ ಹ್ಮ್.
ಮತ್ತು ಬೇರೆ ಬೇರೆ ಕಡೆ ಇರೋರಿಗೆಲ್ಲ ಮಾಡಿದ್ದೀವಿ.
ಅಲ್ಲ ಅಲ್ಲ, ನೀವೆಲ್ಲ ಕಡೆ ಮಾಡಿದ್ದೀರಾ, ಬಟ್ ನಾವು ಉತ್ತರ ಕರ್ನಾಟಕ ಯಾಕೆ ತಗೊಂಡಿದ್ದೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ರು ಅವರು ಜಾಸ್ತಿ ಮುಂದೆ ಬರಲ್ಲ.
ಹಾಂ, ಮುಂದೆ ಬರಲ್ಲ ಅಂತ ಹೇಳಿದ್ರೆ ಅವಕಾಶಗಳು ಸಿಗಲ್ಲ ಸರ್. ಅವ್ರಿಗೆ ಒಂದು ಭಯ ಇರ್ತದೆ, ನಾನು ಅಲ್ಲಿಂದ ಬಂದು ಬೆಂಗಳೂರಿಗೆ ಬಂದು ನಾನು ಸರ್ವೈವ್ ಆಗೋಕ್ಕಾಗತ್ತಾ ಅನ್ನೋದೊಂದು ಪ್ರಶ್ನೆ ಇರ್ತದೆ, ಅವ್ರ ಕ್ವಶನ್ ಮಾರ್ಕ್ ಇರ್ತದೆ ಅವ್ರ ಮೈಂಡಲ್ಲಿ. ಅದು ಯಾವತ್ತೂ ಇಟ್ಕೊಳ್ಳೋದು ಬೇಡ ಯಾರು ಕೂಡ. ನೀವು ಮಾಡ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡು ಬರ್ರಿ, 100% ಸಕ್ಸಸ್ ಆಗ್ತೀರಾ. ಒಳ್ಳೆ ದಾರಿಯಲ್ಲಿ ಹೋಗ್ರಿ, ಒಳ್ಳೆ ಸ್ನೇಹಿತರನ್ನ ಸಂಪಾದನೆ ಮಾಡಿ, ಅವ್ರ ದಾರಿ, ಒಳ್ಳೆ ಆಲೋಚನೆಗಳು ಎಲ್ಲವೂ ನಮಗೆ ತುಂಬ ಹೆಲ್ಪ್ ಆಗ್ತವೆ ಸರ್.
ಉತ್ತರ ಕರ್ನಾಟಕ ಮಂದಿ ತುಂಬಾ ರಫ್ ಅಂತ ಕೇಳ್ಪಟ್ಟಿದ್ದೀನಿ, ಬಟ್ ಮನ್ಸು ತುಂಬಾ ಮೃದು.
ಸರ್ ಇಲ್ಲ ಸರ್, ನಮ್ಮ ಮಾತು ಒಟ್ಟಾಗಿರ್ಬೋದು ಸರ್, ನಮ್ಮ ಮನಸ್ಸು ತುಂಬ ಮೃದುವಾಗಿರ್ತದೆ. ಯಾವತ್ತೂ ಕೂಡ ನಾವು ಮೃದುವಾಗಿ ಇರ್ತೀವಿ, ನಾವು ಮೃದುವಾಗಿ ಸ್ಪಂದನೆ ಮಾಡ್ತೀವಿ. ಯಾರ ತಂಟೆಗೆ ಹೋಗಲ್ಲ, ಯಾರ ಜೊತೆ ಜಗಳ ಮಾಡಲ್ಲ. ನಮ್ಮ ತಂಟೆಗೆ ಯಾರಾದರೂ ಬಂದರೆ ನಾವು ತಡ್ಕೊಳ್ಳೋರಲ್ಲ ಸರ್.
ಹೌದು, ಅದು ನೋಡಿದ್ದೀನಿ ಸರ್. ಅವ್ರು ನಾನು ತುಂಬಾ ಸರಿ ಉತ್ತರ ಕರ್ನಾಟಕ ಒಂದೆರಡು ಮೂರು ಸರಿ ಹೋಗಿದ್ದೀನಿ, ಅವಾಗ ನೋಡಿದ್ದೀನಿ. ಅವ್ರು ಪ್ರತಿ ಮನೆಗೆ ಹೋದಾಗ ಅವರು ಟ್ರೀಟ್ ಮಾಡೋದಿದೆಯಲ್ಲ, ಸ್ವಂತ ಮಗನ್ ತರ ಟ್ರೀಟ್ ಮಾಡ್ತಾನೆ ಯಾರೇ ಬಂದ್ರು ಕೂಡ ಪ್ರೀತಿಯಿಂದ ಅವರು.
ಸರ್, ನಮ್ಮ ಕಡೆಯಲ್ಲಿ ಯಾವತ್ತೂ ಕೂಡ ಒಂದು ಮನೆಗೆ ಯಾರೇ ಬರಲಿ, ಫಸ್ಟ್ ನಾವು ಮಜ್ಜಿಗೆ ಕೊಡ್ತೀವಿ.
ಹ್ಮ್.
ಎಷ್ಟೇ ನೀನು ಬಿಸಿಯಾಗಿ ಬೆಚ್ಚಗಾಗಿ ಬಿಸಿಲಲ್ಲಿ ಬಂದರೆ ಕೂಡ ಫಸ್ಟ್ ಮನಸ್ಸು ತಂಪು ಮಾಡ್ಕೊ, ಆಮೇಲೆ ಮಾತಾಡಪ್ಪ ಅಂತ ಹೇಳ್ತೀವಿ. ನಮ್ಮ ಮನೆಗೆ ದುಶ್ಮನ್ ಬಂದರೂ ಕೂಡ ನಾವು ಅವನಿಗೆ ಕೊಡೋದು ಮಜ್ಜಿಗೆನೇ ಸರ್, ವಿಷಯ ಯಾವತ್ತೂ ಕೊಡಲ್ಲ ಸರ್.
ಅಂದ್ರೆ ನಿಮ್ಮ ಜರ್ನಿ ಕೇಳ್ತಾ ಕೇಳ್ತಾ ನಾನು, ನೀವು ಬೆಂಗಳೂರು ಬಂದಾಗ ಏನು ಇಲ್ಲದೆ ಬಂದ್ರಿ, ಇವತ್ತು ನಿಮ್ಮ ಹತ್ರ ಎಲ್ಲ ಇದೆ. ಎಷ್ಟು ಆಸ್ತಿ ಇರ್ಬೋದು, ಎಷ್ಟು ನಿಮ್ಮ ಹತ್ರ ಅಂದಾಜು?
ಸರ್, ಏನೋ ಭಗವಂತ ಕೊಟ್ಟದ್ರಲ್ಲಿ ಅಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಸರ್. ಕಾರ್ ಮೇಲೆ ಸೋಕಿ ಜಾಸ್ತಿ ನನಗೆ, ಕಾರ್ಗಳು ತೊಗೊತೀನಿ.
ಹ್ಮ್.
ಮನೆ ಇರೋಕ್ಕೆ ಮನೆಗಳು ಬೇಕು, ಮನೆ ಮಾಡ್ಕೊಂಡಿದ್ದೀನಿ. ಜಮೀನು ಬೇಕು, ಜಮೀನು ಮಾಡಿದ್ದೀನಿ. ಒಂದು ಫಾರ್ಮ್ ಹೌಸ್ ಮಾಡ್ತಾಯಿದ್ದೀನಿ.
ಪರವಾಗಿಲ್ಲ ಸರ್, ಇರೋದ್ರಲ್ಲಿ ಒಂದು ಮಟ್ಟಕ್ಕೆ ಸಮಾಧಾನದಿಂದ ಇದ್ದೀನಿ ಸರ್,
ನೆಮ್ಮದಿಗೆ ಏನೇನು ಬೇಕೆಲ್ಲ ಮಾಡಿದ್ದೀರ.
ಮಾಡಿದ್ದೀನಿ ಸರ್. ಏನು ತೊಗೊಂಡೋಗುವಂಥದ್ದು ಏನಿಲ್ಲ ಸರ್ ಜೀವನದಲ್ಲಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು, ಎಷ್ಟು ಬೇಕು ಅಷ್ಟು ಮಾಡಿದ್ದೀನಿ ಸರ್.
ಹೌದು. ಈಗ ನಾನು ಸುಮ್ಮನೆ ನಿಮ್ಮ ಉಂಗುರ, ನಿಮ್ಮ ಚೈನ್ ಎಲ್ಲ ಕೇಳಿದ್ರೆ ಎಷ್ಟು ಗ್ರಾಮ್ ಇರ್ಬೋದು?
ಸರ್ ಏನೋ ಒಂದು ಇದೆ ಸರ್.
ಒಂದು 200-500 ಗ್ರಾಮ್ ಇರ್ಬೋದಾ?
ಸರ್ ಇಲ್ಲ ಸರ್, ನಾನು ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ನಾನು ವೈಟ್ ಮನಿನೇ ತಗೊಂಡಿರೋದು, ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡಿ ತೊಗೊಂಡಿದ್ದೀನಿ.
ಹೌದು.
ಆ ಥರ ಏನಿಲ್ಲ ಸರ್, ನಾನು ಎಲ್ಲ ಕ್ಲಿಯರಾಗಿ ನಾನು ಚೆನ್ನಾಗಿ ಮಾಡಿದ್ದೀನಿ ಸರ್. ಬಟ್ ಎಷ್ಟೋ ಜನ ಮಾತಾಡ್ತಾರೆ, ಅವ್ನು ಹಾಕ್ಕೊಂಡು ಓಡಾಡೋದು ಯಾವುದು ಒರಿಜಿನಲ್ ಗೋಲ್ಡಾ, ಅದು ಯಾವ ಥರ ಗೋಲ್ಡು ಅಂತೆಲ್ಲ ಮಾತಾಡ್ತಾರೆ.
ನನ್ಗೆ ಯಾಕೆ? ಹೌದು. ಹಾಂ,
ನಾನು ಅದ್ರ ಬಗ್ಗೆ ತಲೆ ಕೊಡಲ್ಲ ಸರ್. ಸರ್ ಸಾವಿರ ಜನ ಸಾವಿರ ಮಾತಾಡ್ತಾರೆ ಸರ್. ಸರ್ ನೀವು ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ. ಫಸ್ಟ್ ಸ್ಟಾರ್ಟ್ ಆಗೋದು ನಮ್ಮ ಜೊತೆಗಿರೋರಿಂದನೇ ಸ್ಟಾರ್ಟ್ ಆಗುತ್ತೆ.
ಅದನ್ನ
ಆ ಥರದ್ದು ನನ್ನ ಪರ್ಸನಲ್ ಅನುಭವಗಳಾಗಿದೆ ಸರ್ ನನಗೆ. ಜೊತೆಗಿದ್ದು ನೀನೇ ನನ್ನ ತಮ್ಮ ಅಂತ ನನ್ನ ಹೆಗಲ ಮೇಲೆ ಕೈ ಹಾಕಿರೋ ನನಗೆ ಈ ಮಾತು ಮಾತಾಡಿದ್ದು ಉಂಟು ಸರ್.
ಅದು
ಅವತ್ತು ನಾನು ಯಾವತ್ತೂ ಬೇಜಾರು ಮಾಡ್ಕೊಳ್ಳಿಲ್ಲ ನಾನು. ಅವ್ರಿಗೂ ಒಂದು ಟೈಮ್, ನನಗೂ ಒಂದು ಟೈಮ್.
ಟೈಮ್ ಎಲ್ಲರಿಗೂ ಬಂದದ್ದು.
ದರ್ಶನ್ ಸರ್ ಯಾವತ್ತು ಹೇಳ್ತಾರೆ, ನೀನು ಕಟ್ಟಿರೋ ಟೈಮ್ ನಿನ್ನ ಟೈಮ್ ತೋರಿಸುತ್ತೆ, ನಾನು ಕಟ್ಟಿರೋ ವಾಚ್ ನನ್ನ ಟೈಮ್ ತೋರಿಸ್ತಾ ಇರುತ್ತೆ ಅಂತ.
ಹೌದು.
ನಾನು ಅದನ್ನು ನಂಬ್ಕೊಂಡಿರೋ ಸರ್.
ಅಂದರೆ ನಿಮ್ಮ ಜರ್ನಿ ಕೇಳ್ತಾ ನಾನು ಯಾವ್ದಾದ್ರು ಕೆಲವೊಂದು ವ್ಯಕ್ತಿಗಳನ್ನ ನೆನ್ಪು ಮಾಡ್ಕೋಬೋದು ಅನ್ಸಿದ್ರೆ ಯಾವ್ದನ್ನ ನೆನ್ಪು ಮಾಡ್ಕೋತೀರ?
ಸರ್ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ನನ್ನ ಕೋವಿಡ್ಗಿಂತ ಮುಂಚೆ ಒಂದೆರಡು ವರ್ಷ ಮುಂಚೆ ಒಂದಿಬ್ಬರು ಜನ ಸ್ನೇಹಿತರುಗಳು ಸಿಗ್ತಾರೆ. ಅವ್ರು ಇವತ್ತಾಗ ದೊಡ್ಡ ದೊಡ್ಡ ಪೊಸಿಷನಲ್ಲಿದ್ದಾರೆ, ಹೆಸರು ತೊಗೊಳೋದು ಬೇಡ ಅಂತ ನಾನು ಹೇಳಿದೆ. ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ನನಗೆ.
ಆ ಟೈಮ್
ಆ ಟೈಮಲ್ಲಿ ಸಪೋರ್ಟ್ ಮಾಡಿ ಇವತ್ತು ನನ್ನನ್ನು ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿದ್ದಾರೆ ಸರ್.
ನೀವೊಂದು ಇಂಟೀರಿಯರ್ ಡಿಸೈನ್ ಮಾಡೋಕ್ಕೆ ಸರ್ ಏನು ಚಾರ್ಜಸ್, ಆ ಥರದ್ದು ಏನಾದರೂ ಪ್ಲ್ಯಾನ್ಸ್?
ಸರ್ ಆ ಥರ ಇಲ್ಲ ಸರ್, ನಾನು ಮನೆಗಳದೆಲ್ಲ ಇಂಟೀರಿಯರ್ ಮಾಡಲ್ಲ ಸರ್. ಬರೀ ಆಫೀಸ್ ಕಮರ್ಷಿಯಲ್ ಸ್ಪೇಸ್ ಮಾಡ್ತೀನಿ, ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನ ಕಟ್ತೀನಿ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡ್ತೀನಿ ಸರ್.
ಓನ್ಲಿ ಆಫೀಸ್ ಕಮರ್ಷಿಯಲ್. ಏನು ಆ ಥರ ಚಾರ್ಜಸ್ ಏನಾದರೂ?
ಸರ್ ಆ ಥರ ಚಾರ್ಜಸ್ ಅಂತ ಬರಲ್ಲ ಸರ್, ಅವ್ರದ್ದು ಏನು ಡಿಸೈನ್ ಮೇಲೆ ಹೋಗುತ್ತೆ, depends as per client requirement ಏನಿರುತ್ತೆ ಅದ್ರ ಪ್ರಕಾರ ಹೋಗುತ್ತೆ ಸರ್.
ಡಿಪೆಂಡ್ಸ್ ಯಾವ design. ಆ್ಯಸ್ ನನ್ನ ಝೀದೇನೋ ನೋಡ್ದಂಗಿತ್ತು, ಅದು ಅದ್ರ ಬಗ್ಗೆ ಏನಾದರೆ?
ಸರ್ ಅದು ಝೀದವರು ನನ್ನನ್ನು ಲಾಸ್ಟ್ ಟೈಮು ಯುವರತ್ನ ಅವಾರ್ಡ್ಗೆ ನನ್ನನ್ನು ಕರೆದು ಸನ್ಮಾನ ಮಾಡಿದರು. ನಾನು ಅವ್ರಿಗೆ ಹೇಳಿದೆ, ನಾನು ಏನು ಸಾಧನೆ ಮಾಡಿ ನನ್ನನ್ನು ಯಾಕೆ ಕರೆದು ನೀವು ಸನ್ಮಾನ ಮಾಡ್ತಾಯಿದ್ದೀರಾ ಅಂತೇಳಿ. ಇಲ್ಲ, ನಾವು ತುಂಬ ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದೀವಿ, ನೀವೇನು ಮಾಡಿದ್ದೀರ ಅಂತ ಗೊತ್ತು, ಬನ್ನಿ ಒಂದು ಅವಾರ್ಡ್ ನಾವು ನಿಮ್ಗೆ ಕೊಡಬೇಕು ಅಂತ ನಮ್ಮ ಚಾನಲ್ ಕಡೆಯಿಂದ ನಾವು ಇದು ಮಾಡಿ ನಿರ್ಧಾರ ಮಾಡಿದ್ದೀವಿ ಅಂತೇಳಿ ನನ್ನನ್ನು ಕರೆದು ನನಗೆ ಸನ್ಮಾನ ಮಾಡಿದ್ರು. ಝೀ ಕನ್ನಡದವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ ಸರ್.
ಅದಕ್ಕೆ ಅದು ನೋಡಿದೆ ಸರ್ಟಿಫಿಕೇಟ್ಸ್ ಸರ್. ಮತ್ತು ಇನ್ನೊಂದು ಅಷ್ಟು ಇಂಕ ನಿಮ್ಮ ಓವರ್ ಲೈಫ್ ತೊಗೊಂಡ್ರೆ ನಾನು ಇದು ಇನ್ನೂ ಇದನ್ನು ಮಾಡಿಲ್ಲ, ನಾನು ಅದನ್ನು ಮಾಡಬೇಕು ಅಂದರೆ ಯಾವ ವಿಷಯ?
ಸರ್ ಏನಿಲ್ಲ ಸರ್, ನನ್ನ ಜೀವನದಲ್ಲಿ ಏನು ಅಂದ್ಕೊಂಡಿರಲಿಲ್ವೋ ಅದೆಲ್ಲವನ್ನೂ ಮಾಡಿದ್ದೀನಿ ಸರ್. ಇನ್ನೇನು ಉಳಿದಿಲ್ಲ ಸರ್. ನನ್ನ ಟಾರ್ಗೆಟ್ ಇರೋದು ಒಂದೇ ಸರ್, 2000 ಜನ ಕೆಲಸ ಕೊಡಬೇಕು, ಅದ್ರ ಬಗ್ಗೆ ಮಾತ್ರ ಗಮನ ಇದೆ ಸರ್ ನಂದು.
ಸೂಪರ್ ಸರ್. ನಿಮಗೆ ಮೂಢನಂಬಿಕೆಯಲ್ಲಿ ನಂಬಿಕೆ ಇದೆಯಾ?
ಸರ್ ಮೂಢನಂಬಿಕೆ ಮೇಲಿಲ್ಲ ಸರ್, ದೇವ್ರು ಇದ್ದಾನೆ ಅನ್ನೋದ್ರ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಇಲ್ಲ.
ದೇವರು.
ದೇವ್ರು ಇದ್ದಾನೆ ಅಂತ ನಾನು ನಂಬ್ತೀನಿ ಸರ್.
ಯಾಕಂದರೆ ಕೆಲ ಹರಳುಗಳು ಅದೆಲ್ಲ ಹಾಕಿದಿರಲ್ಲ, ಸೊ ಅದು.
ಸರ್, ಇದು ನನ್ನ ಮೇಲೆ ನಂಬಿಕೆ, ಅದ್ರ ಮೇಲೆ ನಂಬಿಕೆ ಇದೆ ಸರ್ ನನಗೆ. ಅದಕ್ಕೆ ಅದರ ಮೂಢನಂಬಿಕೆ ಅಲ್ಲ ಸರ್ ಅದು. ಸರ್, 1000 ಜನ 1000 ಹೇಳ್ತಾರೆ ಸರ್. ಹೇಳೋರು ಅವರೇ ಮೊದಲು ಸರಿ ಇರಲ್ಲ ಸರ್. ನಾನು ಯಾರಿಗೊಬ್ರಿಗೆ ಏನೋ ಒಂದು ಹೇಳ್ತಾ ಇದ್ದೀನಿ ಅಂದರೆ ಫಸ್ಟ್ ನಾನು ಸರಿ ಇರ್ಬೇಕು ಸರ್. ನಾನು ಕರೆಕ್ಟಾಗಿದ್ದರೆ ನಿಮ್ಗೆ ಹೇಳೋಕ್ಕೆ ಸಾಧ್ಯ. ನಾನೇ ಸರಿ ಇಲ್ಲ ನಿಮ್ಗೇನು ಹೇಳೋಕ್ಕಾಗಲ್ಲ ಸರ್.
ಹೌದು ಸರ್. ನಿಮಗೆ ಮದುವೆ ಆಗಿದೆಯಾ ಇಲ್ಲ ಇನ್ನು?
ಸರ್, ಮದುವೆ ಆಗಿದೆ ಸರ್, ಒಬ್ಬಳು ಮಗಳಿದ್ದಾಳೆ ಸರ್.
ಆ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ನಂದು 4 ವರ್ಷ ಆಯ್ತು ಮದುವೆ ಆಗಿ. ಅರೇಂಜ್ ಮ್ಯಾರೇಜ್ ಆಗಿದ್ದು.
ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಅಲ್ಲ?
ಲವ್ ಮ್ಯಾರೇಜ್ ಇಲ್ಲ, ಅರೇಂಜ್ ಮ್ಯಾರೇಜ್ ಆಗಿದ್ದು. ನನ್ನ ವೈಫ್ ಬಂದು ನಮ್ಮ ಉತ್ತರ ಕರ್ನಾಟಕದವರೇ, ನಮ್ಮೂರ ಹತ್ತಿರದವರೇ.
ಹೌದಾ? ಓಕೆ. ಅಪ್ಪ ಅಮ್ಮ ನೋಡಿದ್ದೇನೆ ಸರ್, ಇಲ್ಲ ನೀವು ನೋಡಿ?
ಹಾಂ, ಇಲ್ಲ ಸರ್, ಅಪ್ಪ ಅಮ್ಮನೇ ನೋಡಿದ್ದು ಸರ್. ಅವ್ರಿಗಿಂತ ಮುಂಚೆ ನಾನು ಫೋಟೋ ನೋಡಿದ್ದೆ ಹುಡುಗಿದ್ದು.
ಹ್ಞೂ ಹ್ಞೂ
ಇವತ್ತು ನನ್ನ ಮಗಳಿದ್ದಾಳೆ ಆರೋಹಿ ಅಂತ, ನನ್ನ ವೈಫ್ ಪೂಜಾ ಅಂತೇಳಿ.
ಹ್ಞೂ.
ತುಂಬ ಚೆನ್ನಾಗಿದ್ದಾರೆ ಸರ್ ಇವತ್ತು.